ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಕರ್ನಾಟಕ ಭೀಮಸೇನೆ ಹೋರಾಟಕ್ಕೆ, ಕರ್ನಾಟಕ ಭೀಮಸೇನೆ ಹೋರಾಟಕ್ಕೆ ಜೈ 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 ಭೀಮ್! ಜೈ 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 ಭೀಮ್! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಲೇಬೇಕು.
ಸರ್ಕಾರ ಈ ಒಂದು ಜಾಗನ ಪರಿಶೀಲನೆ ಮಾಡಿ ಆದಷ್ಟು ಬೇಗ, ಅಂದ್ರೆ ನಾಳೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ತರುವುದಾಗಿ ಭರವಸೆ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಬೆಂಬಲದೊಂದಿಗೆ ನಾವು ಸಾಹೇಬರ ಇಲ್ಲಿಂದ ಕಳ್ಸ್ಕೊಳ್ಳೋಣ. ಜೈ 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 ಭೀಮ್! ಜೈ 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 ಭೀಮ್! ಕರ್ನಾಟಕ ಭೀಮಸೇನೆ ಹೋರಾಟಕ್ಕೆ ಜೈವಾಗಲಿ. ನಮಗೆ ಸಹಕಾರ ನೀಡಿದಂತಹ ಈ ಒಂದು ವಿಚಾರಕ್ಕೆ ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಹೃದಯಪೂರ್ವಕ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಜೈ.
ಸರ್, ಈ ದಿನ ಜೈ ಭೀಮ್ ಸಂಘಟನೆಯಿಂದ ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು 250 ಅಡಿ ಪುತ್ಥಳಿ ಮಾಡಬೇಕು ಅಂತ ಇದ್ದೀರಾ. ಸರ್ಕಾರಕ್ಕೆ ಮುಟ್ಟಿದೆಯಾ ಸರ್ ಈ ವಿಷಯ?
ಸರ್, ಸರ್ಕಾರಕ್ಕೆ ಆಲ್ರೆಡಿ ಗೊತ್ತಿದೆ ಪುತ್ಥಳಿ ಬಗ್ಗೆ. ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಪ್ರತಿ ಒಂದು ವರ್ಷದಿಂದನೂ ನಾವು ಕೇಳ್ತಾ ಇದ್ದೀವಿ. ಒಂದು ಪ್ರತಿ ಈ ಜಿಲ್ಲೆಯಿಂದನೂ ಕೂಡ ನಾವು ಸಮಿತಿಯಿಂದನೂ ಕೂಡ ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಎಲ್ಲರನ್ನೂ ಕೇಳಿದ್ದೀವಿ. ಅವರಿಗೆ ಆಲ್ರೆಡಿ ಮಾಹಿತಿ ಇದೆ. ಬಟ್ ಇದು ನಾವು ಕೇಳಬಾರ್ದು ಸರ್, ಅವರೇ ಮಾಡಬೇಕು. ಪುತ್ಥಳಿದು ನಾವು ಕೇಳಬಾರ್ದು, ಅವರೇ ಮುಂಚೆನೇ ಮಾಡಬೇಕಾಗಿತ್ತು. ಅವರು ಈ ಸತಿ ಬಜೆಟಲ್ಲಿ ಘೋಷಣೆ ಮಾಡ್ತೀನಿ ಅಂತ ಹೇಳೋರೆ ಮುಖ್ಯಮಂತ್ರಿ ಅವರು. ದಯವಿಟ್ಟು ಘೋಷಣೆ ಮಾಡಬೇಕು, ನಮಗೆ ಮಾಡಬೇಕು ಅಂತಲ್ಲ, ಅದು ಅವ್ರ ಕರ್ತವ್ಯ, ಅದು ಮಾಡಲೇಬೇಕು ಅವರು.
ಸರ್, ಇದು ಬಾಬಾ ಸಾಹೇಬ್ ಅವರು 250 ಅಡಿ ಪುತ್ಥಳಿ ಮಾಡಬೇಕು ಅಂತ ನೀವೆಲ್ಲ ಆಸೆ ಪಟ್ಟಿದ್ದೀರಾ. ಬಟ್ ಇದು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಈಗ ಮಂತ್ರಿಗಳು ಏನಿದ್ದಾರೆ ಎಚ್ ಸಿ ಮಹದೇವಪ್ಪರು ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ವಿಷಯ ಮುಟ್ಟಿದೆಯಾ ಅವ್ರಿಗೆ?
100% ಅವ್ರ ಗಮನಕ್ಕೆಲ್ಲ ತಂದಿದ್ದೀವಿ. ಆಲ್ರೆಡಿ ಒಂದ್ಸತಿ ಮೀಟ್ ಆಗಿದ್ದೀವಿ, ಅವ್ರಿಗೆ ಕೊಟ್ಟಿದ್ದೀವಿ, ನಾವು ಕೂಡ ಮಾಹಿತಿ ಕೊಟ್ಟಿದ್ದೀವಿ.
ಸರ್, ಇದು ಈ ನಿಮ್ಮ ಹೋರಾಟಕ್ಕೆ ಯಾರಾದರೂ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ಮಂತ್ರಿಗಳಾಗಲಿ ಬಂದು ತಮ್ಮ ಹತ್ರ ಈಗ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟು ಹೋಗಿದ್ದಾರಾ?
ಸಮಾಜ ಕಲ್ಯಾಣಕ್ಕಿಂತ ಬಂದವ್ರ ಅಧಿಕಾರಿಗಳು ಮನವಿ ಪತ್ರ ತಗೊಂಡವ್ರೆ, ಭರವಸೆ ಕೊಟ್ಟವ್ರೆ, ನಾಳೆ ಬಜೆಟಲ್ಲಿ ಘೋಷಣೆ ಮಾಡಿಸ್ತೀವಿ ಅಂತ ಹೇಳೋರೆ. ಘೋಷಣೆ ಮಾಡಿಸಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ಎಲ್ಲ ಸಮಿತಿ ಕಡೆಯಿಂದ ಎಲ್ಲ ಜಿಲ್ಲಾ ಮುಖಾಂತರ ಹೋರಾಟ ಮಾಡಿ ನಾವು ಪ್ರತಿಮೆ ಆಗೋ ತನಕನೂ ಹೋರಾಟ ಮಾಡಿ ನಾವು ಪ್ರತಿಮೆ ಮಾಡಿಸೇ ಮಾಡಿಸ್ತೀವಿ ಸರ್.
ಸರ್, ಈಗ ಮುಂಜಾನೆಯಿಂದ ಬೆಳಗ್ಗೆಯಿಂದ ಭಾಳ ಎಫರ್ಟ್, ತುಂಬ ಭಾಳಷ್ಟು ಎಫರ್ಟ್ ಹಾಕಿ ಗಟ್ಟಿ ಧ್ವನಿನಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ನಿಮಗೆ ಸೂಕ್ತ ಸ್ಪಂದನೆ ಸಿಗುತ್ತೆ ಅಂದ್ಕೊಂಡಿದ್ದೀರಾ? ಯಾವ ರೀತಿ ಸರ್ ಈಗ?
ಸರ್, ಸೂಕ್ತ ಸ್ಪಂದನೆ ಸಿಗುತ್ತೆ. ಬಟ್ ಅವ್ರ ಕರ್ತವ್ಯ ನಮಗೆ ದಲಿತರಿಗೆ ಅವರು ಒಂದು ನಾವು ಕೇಳಿದಾಗ ಯಾವತ್ತೂ ಇಲ್ಲ ಅಂದಿಲ್ಲ. ಈ ಬಾರಿ ಅವರು ಗ್ಯಾರಂಟಿ ಘೋಷಣೆಗಳಿಂದ ನಮಗೆ ದಲಿತರಿಗೆ ತುಂಬ ಅನ್ಯಾಯ ಆಗಿದೆ, ಅದು ಅವರಿಗೂ ಗೊತ್ತಿದೆ. ದಯವಿಟ್ಟು ನಮ್ಮ ಹಣ ಏನು ಅಕ್ರಮವಾಗಿ ಅವರು ಗ್ಯಾರಂಟಿಗೆ ಬಳಸ್ಕೊಂಡಿದ್ದಾರೋ ಅದು ಕೂಡ ಈ ಬಜೆಟ್ನಲ್ಲಿ ರಿಟರ್ನ್ ಮಾಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತ ಇದೀವಿ ಸರ್. ಮುಖ್ಯಮಂತ್ರಿಗಳು ಸೀಟಲ್ಲಿರಬೇಕು ಅಂದರೆ ನಮ್ಮ ಹಣನ ಮತ್ತೆ ಹಿಂಪಟ್ಟಿ ಕೊಡಬೇಕು. ನಮಗೇನು ಕೊಟ್ಟಿದ್ದಾರೆ ಸೌಲಭ್ಯಗಳು ಅವೆಲ್ಲ ನಮಗೆ ಬರಬೇಕು.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ, ನೀವೇನಾಗಿದ್ದೀರಾ?
ಸರ್, ಕಿರಣ್ ಕುಮಾರ್, ಸಾಮಾಜಿಕ ಹೋರಾಟಗಾರ.
ವಿಧಾನಸೌಧ ಕೇಳಬೇಕು ಅಂತಂದೆ ನಾನು. ಇಲ್ಲಿಗೆ ಕೇಳ್ತಾ ಇಲ್ಲ.
ಕೂಗ್ರ ಅಣ್ಣ. ಓಕೆ ಓಕೆ ಅಣ್ಣ.
ಎಲ್ಲ ಪೋಸ್ಟರ್ಗಳ ಮೇಲೆ ಪೋಸ್ಟರ್ಗಳೆಲ್ಲ ಮೇಲೆ. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. जोर से बोलो, प्यार से बोलो, जय भीम बोलो, जय भीम. जोर से बोलो, प्यार से बोलो, जोर से बोलो, प्यार से बोलो, जोर से बोलो, ताकत से बोलो, जय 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 भीम, ಜೈ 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 ಭೀಮ್. ಬೇಕೇ ಬೇಕು, ಪ್ರತಿಮೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.